ಹಾಯ್, ನಮಸ್ಕಾರ. ನಾನು ಎಚ್ ಕೆ ದಿದ್ಗಿ ಮಾತಾಡ್ತಾ ಇರೋದು. ನಮ್ಮ ಆತ್ಮೀಯರು ಮತ್ತು ಸಹೋದರ ಸಮಾನರಾಗಿರ್ತಕ್ಕಂಥ ವಿಜಯ್ ಕುಮಾರ್ ಅವರು ಆ, Sindhanur suddi ಎಂಬುವಂಥ ಒಂದು ಹೊಸ ಯೂಟ್ಯೂಬ್ ಚಾನಲ್ನ ಪ್ರಾರಂಭ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ಎಲ್ಲ ಸಂಘಟಕರು, ಆತ್ಮೀಯರು, ಬುದ್ಧಿಜೀವಿಗಳು ಮತ್ತು ರಾಜಕೀಯ ಅನೇಕ ಮುಖಂಡರುಗಳು ಅದನ್ನು ಹೆಚ್ಚಿನ ರೀತಿಯಲ್ಲಿ ಸಕ್ರಿಯಗೊಳಿಸೋದ್ರ ಜೊತೆಗೆ ಅದನ್ನು ಸಿಂಧನೂರು ತಾಲೂಕಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್ನಾಗಿ ಕಾಣಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ಹಾರೈಸ್ತೀನಿ. ಅದರ ಜೊತೆಗೆ ಈ ಯೂಟ್ಯೂಬ್ ಚಾನಲ್ ಬಡವರ, ನಿರ್ಗತಿಕರ ಮತ್ತು ಶೋಷಿತರ ಧ್ವನಿಯಾಗಲಿ, ಸಂವಿಧಾನ ವಿರೋಧಿಗಳ ಮತ್ತು ಭ್ರಷ್ಟರಿಗೆ ಸಿಂಹ ಸ್ವಪ್ನವಾಗಲಿ ಅಂತೇಳಿ ಆಶಿಸ್ತಾ, ಈ ಚಾನಲ್ ಸಿಂಧನೂರಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್ ಆಗಿ ಹೊರಹೊಮ್ಮಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೃದಯಪೂರ್ವಕವಾಗಿ ಹಾರೈಸ್ತೇನೆ. ನಮಸ್ಕಾರ.